Hi friends, welcome to my channel Rekha daily ವ್ಲಾಗ್ಸ್ಗೆ ನಿಮಗೆ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ಇವತ್ತು ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಬೆಳಗಿನ ಪೂಜೆ, ಮನೆ ಕ್ಲೀನಿಂಗ್ ಕೆಲಸ ಎಲ್ಲ ಮುಗೀತು. ನಮ್ಮ ಹುಡುಗಿನೂ ಡ್ಯೂಟಿಗೆ ಹೋದ್ಲು, ನನ್ನ ಚಿಕ್ಕ ಮಗನೂ ಸ್ಕೂಲ್ಗೆ ಹೋದ, ದೊಡ್ಡವನಲ್ಲಿ ಕೂತಿದ್ದಾನೆ. ನಮ್ಮ ಮನೆಯವರು ಕೆಲಸದ ಮೇಲೆ ಹೊರಗಡೆ ಹೋಗಿದ್ದಾರೆ. ಮಧ್ಯಾಹ್ನಕ್ಕೆ ಅಡುಗೆ ಮಾಡಬೇಕು. ಇವತ್ತೇನೋ ಬೆಳಗ್ಗೆನೇ ವೆದರ್ ಫುಲ್ಲು ಕೂಲಾಗಿದೆ, ಗಾಳಿ ಜೋರಾಗಿ ಬರ್ತಾಯಿದೆ. ಮಳೆ ಬರೋ ಸಾಧ್ಯತೆ ಇರ್ಬೋದು, ಗೊತ್ತಿಲ್ಲ. ನಮ್ಮ ಮೇಲ್ಗಡೆ ಮನೆಯಲ್ಲಿ ಇರೋರು ಅವರು ನಾದಿನಿದು ಮದುವೆ ಇದೆ, ಸಂಡೇ ಇನ್ವೈಟ್ ಮಾಡಿದ್ದಾರೆ. ನೋಡಬೇಕು, ಸಕಲೇಶ್ಪುರದಲ್ಲಿರೋದು ಮದುವೆ, ಸಾಧ್ಯವಾದರೆ ಹೋಗೋದಿಲ್ಲ ಅಂದ್ರಿಲ್ಲ. ಬಟ್ ಇಲ್ಲಿ ಇವಾಗ ಇವತ್ತು ಶುಕ್ರವಾರ ಆಗಿರೋದ್ರಿಂದ ಚಪ್ರ ಹಾಕಿ ಬಳೆ ಶಾಸ್ತ್ರ ಏನೇನೋ ಮಾಡ್ತಾಯಿದ್ದಾರೆ. ಸೊ ಮನೆಗೆ ಇನ್ವೈಟ್ ಮಾಡಿದ್ರು ನನ್ನ, ಹೋಗಬೇಕು. ಅಲ್ಲಿಗೆ ಹೋಗ್ಬಿಟ್ಟು ಬಂದು ಅಡುಗೆ ಕೆಲಸನೂ ಇದೆ. ವ್ಲಾಗ್ನ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಪ್ಲೀಸ್ ನನ್ನ ವೀಡಿಯೋಸ್ ಇಷ್ಟ ಆಗ್ತಾಯಿದ್ರೆ ನಿಮಗೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಆವಾಗಲೇ ನನಗೂ ವೀಡಿಯೋ ಮಾಡಬೇಕು, ಈ ಥರ ಮಾಡೋಣ, ನನ್ನ ಫ್ರೆಂಡ್ಸ್ಗೋಸ್ಕರ ನಾನು ಏನಾದರೂ ಒಂದು ಹೊಸದನ್ನು ಕ್ರಿಯೇಟ್ ಮಾಡೋಣ, ಈ ಥರ ವೀಡಿಯೋಸ್ ಆ ಥರ ವೀಡಿಯೋಸ್ ಮಾಡೋಣ ಅನ್ನೋದ್ರ ಬಗ್ಗೆ ನನಗೊಂದು ಮೋಟಿವೇಶನ್ ಸಿಕ್ದಂಗೆ ಆಗುತ್ತೆ. ಪ್ಲೀಸ್ ಲೈಕ್ ಮಾಡಿ. ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಬಳೆ ಶಾಸ್ತ್ರಕ್ಕೆ ಬಂದಿದ್ದೀನಿ ಅವ್ರ ಮನೆಯಲ್ಲಿ. ಇಲ್ಲಿಂದ ಆ ಬಾಲ್ಕನಿಯಲ್ಲಿ ನಿಂತ್ಕೊಂಡು ನೋಡಿದ್ರೆ ಕೆಳಗಡೆ ನಮ್ಮ ಮನೆ ಕಾಣಿಸುತ್ತೆ. ಸೊ ಬಳೆ ಹಾಕ್ಸ್ಕೊಂಬಿಟ್ಟು ಆಮೇಲೆ ಕೆಳಗಡೆ ಹೋಗಬೇಕು. ಮತ್ತು ವಿಡಿಯೋನ ಕಂಟಿನ್ಯೂ ಮಾಡಿದೆ. ನೋಡಿ, ಬಳೆ ಹಾಕ್ಸ್ಕೊಂಡು ಬಂದೆ ಮೇಲ್ಗಡೆ ಮನೆಗೆ ಹೋಗ್ಬಿಟ್ಟು. ಚೆನ್ನಾಗಿದೆ. ಇವಾಗ ಅಡುಗೆ ಕೆಲಸ ಶುರು ಮಾಡಬೇಕು. ನೋಡಿ ಫ್ರೆಂಡ್ಸ್, ಸಾಂಬಾರು ಮಾಡ್ಕೊಳ್ಳೋಣ ಅಂತ ಇಲ್ಲೊಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇವಾಗ ಅದಕ್ಕೆ ಸ್ವಲ್ಪ ಸಾಸಿವೆ ಹಾಕ್ಕೊಂಡ್ಬಿಡ್ತೀನಿ. ಆಮೇಲೆ ಜೀರಿಗೆ, ಆಮೇಲೆ ಹೆಚ್ಚಿಟ್ಕೊಂಡಿರೋ ಹಸಿಮೆಣಸಿನಕಾಯಿ, ಈರುಳ್ಳಿ, ಕರಿಬೇವನ್ನ ಆ್ಯಡ್ ಮಾಡ್ಕೊತೀನಿ. ಇಷ್ಟು ಹಾಕ್ಕೊಂಬಿಟ್ಟು ಸ್ವಲ್ಪ ಫ್ರೈ ಮಾಡ್ಕೋಬೇಕು.
ಅದಕ್ಕೆ ಸ್ವಲ್ಪ ಹಿಂಗನ್ನು ಹಾಕ್ಕೊಳ್ಬೇಕು ಫ್ರೆಂಡ್ಸ್. ನಾನಿಲ್ಲಿ ಪಾಲಕ್ ಸೊಪ್ಪು ಬೇಳೆ ಹಾಕ್ಬಿಟ್ಟು ಸಾಂಬಾರು ಮಾಡ್ಕೊಳ್ತಾ ಇರೋದು. ತೊಗರಿ ಬೇಳೆಗಳು ಇದೆಲ್ಲ ಬೇಳೆಗಳನ್ನ ಬಳಸೋದಕ್ಕೆ ಆದಷ್ಟು ಸ್ವಲ್ಪ ಹಿಂಗನ್ನು ಬಳಸೋದು ಒಳ್ಳೆಯದು. ಸೊ ಆವಾಗ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಮು ಅದೆಲ್ಲ ಸ್ವಲ್ಪ ಇರೋದಿಲ್ಲ. ಇಲ್ಲಿದು ಈರುಳ್ಳಿ ಫ್ರೈ ಆಗಿದೆ. ನಾನಿವಾಗ ತೊಳೆದ್ಬಿಟ್ಟು ಕ್ಲೀನಾಗಿ ಹೆಚ್ಚಿಟ್ಕೊಂಡಿರೋ ಪಾಲಕ್ ಸೊಪ್ಪನ್ನು ಹಾಕ್ಕೊಳ್ತೀನಿ. ಒಂದು ಕಟ್ಟಷ್ಟು ಪಾಲಕ್ ಸೊಪ್ಪನ್ನ ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ 2-3 ಸಲ ವಾಶ್ ಮಾಡ್ಕೊಳ್ಬೇಕು, ಮಣ್ಣು ಜಾಸ್ತಿ ಇರುತ್ತೆ. ಆಮೇಲೆ ಹೆಚ್ಚಿಟ್ಕೊಂಡ್ರೆ ಸೊಪ್ಪನ್ನ ಹೆಚ್ಚಿಬಿಟ್ಟು ವಾಶ್ ಮಾಡಬೇಡಿ ಫ್ರೆಂಡ್ಸ್, ಆವಾಗ ಅದರಲ್ಲಿರೋ ಸತ್ವ ಎಲ್ಲ ಕಳ್ಕೊಂಬಿಡುತ್ತೆ. ಸೊ ವಾಶ್ ಮಾಡಿ ಕ್ಲೀನಾಗಿ ಆಮೇಲೆ ಹೆಚ್ಕೊಳ್ಳೋದೇ ಒಳ್ಳೆಯದು. ಈಗ ನಾನು ಟೊಮೊಟೊನ ಹಾಕ್ಕೊಂಡಿದ್ದೀನಿ, ಅದನ್ನು ಸ್ವಲ್ಪ ಬಾಡಿಸ್ಕೊಳ್ಬೇಕು, ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಟೊಮೆಟೊದು ರಾ ಸ್ಮೆಲ್ಲೆಲ್ಲ ಹೋಗಬೇಕು. ಅದಕ್ಕೇ ನಾನು 2 ಸ್ಪೂನ್ ಖಾರದ ಪುಡಿ, ಸ್ವಲ್ಪ ಧನ್ಯದ ಪುಡಿನೂ 2 ಸ್ಪೂನ್ ಹಾಕ್ಕೊಳ್ತೀನಿ. ಇಲ್ಲಿ ನಾನು ಆಚೆ ಸಾಂಬಾರು ಪೌಡ್ರನ್ನ ಯೂಸ್ ಮಾಡ್ತೀನಿ ಫ್ರೆಂಡ್ಸ್. ಒಂದು ಚಿಕ್ಕ ಪ್ಯಾಕೆಟ್ನ ಒಂದು ಸ್ವಲ್ಪ ಹಾಕ್ತೀನಿ, ಅದು ಚೆನ್ನಾಗಿ ಟೇಸ್ಟ್ ಕೊಡುತ್ತೆ, ಫ್ಲೇವರು ಚೆನ್ನಾಗಿರುತ್ತೆ. ಈ ಥರ ಸಾಂಬಾರುಗಳಿಗೆ ಮಾತ್ರ ಅದನ್ನು ಯೂಸ್ ಮಾಡ್ತೀನಿ. ಇದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆ್ಯಕ್ಚುಲಿ ಸಾಂಬಾರಿಗೆ ನೀರು ಬೇಳೆ ಎಲ್ಲ ಹಾಕಿದ್ಮೇಲೆ ಪೌಡರ್ಗಳನ್ನ ಹಾಕೋದಕ್ಕಿಂತ ಈ ಥರ ಒಗ್ಗರಣೆಯಲ್ಲಿ ಸೊಪ್ಪು ಅದೆಲ್ಲ ಬೇಯುವಾಗ ನಾವು ಪೌಡರ್ಸ್ನ ಹಾಕ್ಕೊಂಬಿಟ್ಟು ಫ್ರೈ ಮಾಡೋದ್ರಿಂದ ಅದು ಚೆನ್ನಾಗೆ ಸ್ಮೆಲ್ ಗಮ್ ಅಂತ ಇರುತ್ತೆ, ಒಳ್ಳೆ ಟೇಸ್ಟ್ ಕೊಡುತ್ತೆ ಸಾಂಬಾರಿಗೆ. ಸೊ ಇದನ್ನು ಫ್ರೈ ಆಗ್ತಾಯಿದೆ ಇದು. ಇದಕ್ಕೆ ನಾನು ಸ್ವಲ್ಪ ಹುಣಸೆ ರಸನ ತೆಗೆದಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೋತೀನಿ. ಟೊಮೆಟೊ ಒಂದೇ ಹಾಕಿರೋದ್ರಿಂದ ಹುಣಸೆ ರಸ ಸ್ವಲ್ಪ ಹಾಕ್ಕೊಂಡಾಗ ಎರಡು ಚೆನ್ನಾಗಿ ಸಾಂಬಾರು ಟೇಸ್ಟ್ ಬರುತ್ತೆ. ಇದಕ್ಕೆ ಮೊದಲೇ ಬೇಯಿಸಿಟ್ಕೊಂಡಿದ್ದೆ ನಾನು ತೊಗರಿಬೇಳೆನ. ಈ ಹದದಲ್ಲಿ ಬೆಂದಿದೆ ಅದು. 2-3 ವಿಷಲ್ ಕೂಗಿಸ್ಕೊಂಡಿದ್ರೆ ಚೆನ್ನಾಗಾಗಿರುತ್ತೆ. ಸೊ ಅದನ್ನು ಅದಕ್ಕೆ ಹಾಕ್ಕೊಂಡ್ಬಿಡ್ತೀನಿ. ಹಾಕ್ಕೊಂಡು ಸ್ವಲ್ಪ ನೀರನ್ನು ಹಾಕ್ಕೊಳ್ಬೇಕು. ನೋಡ್ಕೋಬೇಕು ನಮಗೆ ತೆಳ್ಳಗೆ ಬೇಕಾ ಸಾಂಬಾರು, ಇಲ್ಲ ತಿಕ್ನೆಸ್ ಬೇಕಾ. ಮುದ್ದೆಗಾದರೆ ಸ್ವಲ್ಪ ತಿಕ್ನೆಸ್ಸಾಗಿ ಇಟ್ಕೊಳ್ಳೋದು ಒಳ್ಳೆಯದು, ಬರೀ ರೈಸ್ಗೆ ಆದರೆ ಸ್ವಲ್ಪ ತೆಳ್ಳಗೆ ಮಾಡ್ಕೊಳ್ಬೋದು. ಸೊ ಇಲ್ಲಿ ಈ ಹದ ಕರೆಕ್ಟಾಗಿದೆ ನಮಗೆ.
ಇದಕ್ಕೇ ಇವಾಗ ಕಲ್ಲುಪ್ಪನ್ನು ಹಾಕ್ಕೊತೀನಿ ಫ್ರೆಂಡ್ಸ್. ನಾನು ಸಾಂಬಾರುಗಳಿಗೆಲ್ಲ ಕಲ್ಲುಪ್ಪೇ ಸಾಮಾನ್ಯವಾಗಿ ಬಳಸೋದು, ಪುಡಿ ಉಪ್ಪನ್ನು ಜಾಸ್ತಿ ಬಳಸೋದಿಲ್ಲ. ಇದಕ್ಕೊಂದು ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಸ್ವಲ್ಪ ಹೊತ್ತು ಕುದಿಸ್ಕೊಂಡ್ರೆ ಸಾಂಬಾರು ರೆಡಿ ಆಗುತ್ತೆ. ನಾನು ಗಿಣಿ ಮಾವಿನಕಾಯಿ ಇತ್ತು ಅಂತೇಳ್ಬಿಟ್ಟು ಸೈಡ್ಸಿಗೆ ಚೆನ್ನಾಗಿರುತ್ತೆ ಅಂತ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೆ. ಅದಕ್ಕೆ ಖಾರದ ಪುಡಿ, ಸ್ವಲ್ಪ ಉಪ್ಪು ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಅದಕ್ಕೊಂದು ಚಿಕ್ಕದಾಗಿ ಒಗ್ಗರಣೆ ಮಾಡ್ಕೊಳ್ಳೋಣ. ಸಾಸಿವೆ, ಕರಿಬೇವು ಅಷ್ಟೇ. ಅದು ಬಿಸಿ ಇರುವಾಗಲೇ ಹಾಕ್ಕೊಳ್ಳೋದು ಬೇಡ, ಅದು ಗಿಣಿ ಮಾವಿನಕಾಯಿ ಒಂಥರ ಸ್ಮೂತ್ ಆಗಿಬಿಡುತ್ತೆ. ಸೊ ಸ್ವಲ್ಪ ತಣ್ಣಗಾದಮೇಲೆ ಹಾಕ್ಕೊಂಡು ಅದನ್ನು ಮಿಕ್ಸ್ ಮಾಡಿಕೊಂಡ್ರೆ ಚಿಕ್ಕದಾಗೊಂದು ಉಪ್ಪಿನಕಾಯಿ ರೆಡಿ ಆಯಿತು. ಸೊ ಈ ಸಾಂಬಾರು ಜೊತೆ ಕಾಂಬಿನೇಷನ್ ಆಗಿ ಚೆನ್ನಾಗಿರುತ್ತೆ ಅಂತ ಮಾಡ್ಕೊಂಡಿರೋದು ಇಷ್ಟೇ. ಇದಕ್ಕೆ ನಾನು ಇವಾಗ ಸದ್ಯಕ್ಕೆ ರೈಸ್ ಮಾತ್ರ ಮಾಡ್ಕೊಳ್ತೀನಿ ಅಷ್ಟೇ, ಮುದ್ದೆ ಇವಾಗ ಮಾಡೋಕ್ಕೆ ಹೋಗೋದಿಲ್ಲ. ಯಾರು ನಮ್ಮನೆಯವರು ಊಟಕ್ಕೆ ಬರೋದಿಲ್ಲ ಅಂತ ಹೇಳ್ತಾಯಿದ್ರು. ಸೊ ಅವರಿಗೆ ಬಂದಿದ್ದರೆ ಮುದ್ದೆ ಮಾಡಲೇಬೇಕಿತ್ತು. ಸೊ ರೈಸೇ ಸಾಕು, ಮಗನ ನಾನು ಅಷ್ಟೇ ಅಂದ್ಕೊಂಡು ಸುಮ್ಮನಾಗ್ಬಿಟ್ಟೆ.
ನಾನಿಲ್ಲಿ ಪಾತ್ರೆ ಎಲ್ಲ ವಾಶ್ ಮಾಡಾಯಿತು, ಕಿಚನ್ ಕ್ಲೀನ್ ಮಾಡ್ಕೊತಾ ಇದ್ದೆ. ಪಾತ್ರೆ ಎಲ್ಲ ವಾಶ್ ಮಾಡಾದಮೇಲೆ ಡೆಟಾಯಿಲ್ ಹ್ಯಾಂಡ್ ವಾಶಿಂದ ಕೈನ ತೊಳ್ಕೊಂಬಿಟ್ರೆ ಅದರಲ್ಲಿ ಸೋಪಲ್ಲಿರೋ ಕೆಮಿಕಲ್ಸ್ ಎಲ್ಲ ನಮ್ಮ ಕೈಗೆ ಯಾವುದೇ ರೀತಿ ತೊಂದರೆ ಮಾಡೋದಿಲ್ಲ. ಸೊ ನಾನು ಲಾಸ್ಟಲ್ಲಿ ಅದರಲ್ಲಿ ಒಂದ್ಸಲ ಹ್ಯಾಂಡ್ ವಾಶ್ ಮಾಡ್ಕೊಳ್ತೀನಿ. ಕಿಚನ್ ಕ್ಲೀನಿಂಗ್ ಕೆಲಸ ಎಲ್ಲ ಮುಗೀತು. ಇನ್ನು ಸಂಜೆ ಕಸ ಎಲ್ಲ ಹೊಡ್ಕೊಂಡು ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೊಂಡು ಆಗಿದೆ ಕಿಚನ್ದೆಲ್ಲ. ಕಸ ಎಲ್ಲ ಹೊಡ್ಕೊಂಬಿಟ್ಟು ಆಮೇಲೆ ಪೂಜೆ ಮಾಡೋದಕ್ಕೆ ರೆಡಿ ಮಾಡ್ಕೊಳ್ಬೇಕು. ಇಲ್ಲಿವರೆಗೂ ನನ್ನ ಕೆಲಸ ಎಲ್ಲ ಮುಗೀತು. ಫಸ್ಟ್ ನಾನು ಈವ್ನಿಂಗು ಕಿಚನ್ನ ಕ್ಲೀನಿಂಗ್ ಮಾಡ್ಕೊಂಡು ಬಿಡ್ತೀನಿ. ಅದಾದಮೇಲೆ ಕಸ ಹೊಡ್ಕೊಳ್ತೀನಿ. ಆಮೇಲೆ ಏನಿದ್ರು ಮತ್ತೆ ನಾನು ಸ್ಯಾರಿ ಹಾಕ್ಕೊಂಡು ದೀಪ ಹಚ್ಚಕ್ಕೆ ಹೋಗ್ತೀನಿ. ಇವಾಗ ಈವ್ನಿಂಗ್ ಆಯಿತು, ಹೊಸ್ಲಿಗೆ ನೀರು ಹಾಕೊಂಡ್ಬಿಟ್ಟು ದೀಪ ಹಚ್ಚಿದ್ದು ಆಯಿತು ಫ್ರೆಂಡ್ಸ್. ನನ್ನ ವೀಡಿಯೋಸ್ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಬಾಯ್, ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ.